ಸಭಾಧ್ಯಕ್ಷರೇ, ಇವತ್ತು ಕರಾವಳಿ ಜಿಲ್ಲೆಗಳ ಬಗ್ಗೆ, ಅಲ್ಲಿಯ ಸಮಸ್ಯೆಗಳ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜಿಲ್ಲೆಯ ಎಲ್ಲ ಶಾಸಕ ಮಿತ್ರರಿಗೆ ಅವಕಾಶ ಅವಕಾಶ ಕೊಟ್ಟಿದ್ದೀರಿ. ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಎಲ್ಲ ನಮ್ಮ ಕರಾವಳಿ ಜಿಲ್ಲೆಯ ಜನತೆಯ ಪರವಾಗಿ.
ಮುಂದೆ.
ಯಾಕೆಂದ್ರೆ ತಾವು ಸಹ ಇದನ್ನೆಲ್ಲವನ್ನು ಅರಿತವರು. ಕರಾವಳಿ ಜಿಲ್ಲೆಯ ಸಮಸ್ಯೆಗಳು ಏನು ಅಂತ ತಮಗೆ ಗೊತ್ತಿದೆ. ನಮ್ಮ ಸುನೀಲ್ ಕುಮಾರ್ ಅವರು ಅದನ್ನು ಎಳೆ ಎಳೆಯಾಗಿ ಬಿಡಿಸಿ ಸಂಪೂರ್ಣವಾಗಿ ಹೇಳಿದ್ದಾರೆ.
ಆಯ್ತು, ಮುಂದೆ.
ಆದ್ರೂ ನಾನೊಂದು ಎರಡು ಅಂಶವನ್ನ ಈ ಸಂದರ್ಭದಲ್ಲಿ, ಕರಾವಳಿ ಜಿಲ್ಲೆ ಅಂತ ಹೇಳಿದ ಕೂಡಲೇ ನಮಗೆ ಗೊತ್ತಿದೆ, ಪರಶುರಾಮ ದೇವರು ಕೊಡಲಿಯನ್ನ ಸಮುದ್ರಕ್ಕೆ ಬಿಸಾಡಿ ಸೃಷ್ಟಿ ಮಾಡಿದಂತ ತುಳುನಾಡು.
ಓಕೆ
ಅದು ನಾಗಾರಾಧನೆ, ಭೂತಾರಾಧನೆ, ದೈವಾರಾಧನೆ ಒಂದು ಪಾರಂಪರಿಕವಾದಂತಹ ನಾಡು. ಇವತ್ತು ಬೇರೆ ಬೇರೆ ದೇಶಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಏನು ಅನಾಹುತಗಳಾಗ್ತವೆ, ಸುನಾ ಬೇರೆ ಬೇರೆ ರೀತಿಯ ಸುನಾಮಿ, ಭೂಕಂಪದೆಲ್ಲ ಆಗ್ತದೆ. ಆದ್ರೆ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕರಾವಳಿ ಭಾಗದಲ್ಲಿ ಇದು ಯಾವುದೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ದಿನನಿತ್ಯ ನೋಡಿದರೆ ಬ್ರಹ್ಮಕಲಶ, ನಾಗಮಂಡಲ, ಅಶ್ಲೇಷ ಪೂಜೆ ಅದು ಇದೆಲ್ಲ ಆಗುವಂತಹದ್ದು ನಮ್ಮ ನಾಡು ಅಂತ ಪುಣ್ಯ ಭೂಮಿ.
ಓಕೆ ಈಗ ಸಮಸ್ಯೆ ಇಲ್ಲಿ
ಇವತ್ತು ಇವರು ನಮ್ಮ ಗಂಟಿಹೊಳೆಯವರೊಂದು ಮಾತು ಹೇಳಿದ್ರು, ಏನಂತ ಕೇಳಿದ್ರೆ, ನಮ್ಮಲ್ಲಿ ನಿಮಗೆ ಗೊತ್ತಿರುವ ಹಾಗೆ ಹೊಯ್ಗೆಯ ಯಾವುದೇ ರೀತಿಯ ನಮಗೆ ಸಮಸ್ಯೆ ಅಲ್ಲಿ ಇಲ್ಲ. ಪಾರಂಪರಿಕವಾಗಿ ದೋಣಿಯಲ್ಲಿ ಮುಳುಗಿ ಹೊಯ್ಗೆಯನ್ನು ತೆಗೆತಿರುವಂತಹ ಸಂದರ್ಭದಲ್ಲಿ ಬಹಳ ಒಂದು ಕಮ್ಮಿ ಬೆಲೆಯಲ್ಲಿ ಅದು ಎಲ್ಲರಿಗೆ ಸಿಗ್ತಾ ಇತ್ತು. ಈಗ ಏನಾಗಿದೆ ಅಂತ ಕೇಳಿದ್ರೆ ಅದೊಂದು ಬ್ಲ್ಯಾಕ್ ಮಾರ್ಕೆಟಿನ ಒಂದು ದೊಡ್ಡ ದಂಧೆ ಆಗಿದೆ. ನಮಗೆ ಗೊತ್ತಿದೆ, ಇವತ್ತು ಬಡವರಿಗೆ ಮನೆ ಕಟ್ಟಲಿಕ್ಕೆ ನಾವು ಸರ್ಕಾರದಿಂದ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಎಷ್ಟ ಕೊಡ್ತೇವೆ ಆಶ್ರಯದಲ್ಲಿ, ಅದಕ್ಕೆ ಇದಕ್ಕೆಲ್ಲ.
ಆಯ್ತು.
ಇವಾಗ ಏನಾಗಿದೆ, ಬೇಕಾದಷ್ಟು ಹೊಯ್ಗೆ ಇದೆ, ಅದರ ಅದನ್ನು ತೆಗೆಯಲಿಕ್ಕೆ ಆಗುದಿಲ್ಲ. ಯಾವ್ದ್ಯಾವ್ದು ಸೇತುವೆಯ ಮಧ್ಯದಿಂದ, ಸೇತುವೆಯ ಬದಿಯಿಂದ ಇವತ್ತು ಪೈಪ್ ಹಾಕಿ, ಮೋಟರ್ ಹಾಕಿ, ಮಿಷಿನ್ ಹಾಕಿ ಪೈಪ್ ಹೊಯ್ಗೆಯನ್ನು ತೆಗೆಯುವುದರಿಂದ ಎಷ್ಟೋ ಸೇತುವೆಗಳು ಇವತ್ತು ಕುಸಿಯುವ ಅಲ್ಲ ಎಷ್ಟೋ ಸೇತುವೆಗಳು ಕುಸಿಯುವಂತ ಸಂದರ್ಭದಲ್ಲಿ ಇದೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ.
ಅಲ್ಲ, ಮರಳು ಸಂಬಂಧ ಹೇಳಿದ್ದೀರಿ, ಈಗ ಅದನ್ನು ಮತ್ತೆ ಎಕ್ಸ್ಪ್ಲೇನ್ ಮಾಡೋ ಅಗತ್ಯ ಇಲ್ಲ. ಓಕೆ
ಅದಕ್ಕಾಗಿ ಮೊತ್ತ ಮೊದಲಾಗಿ ನಾನು ಹೇಳುವಂತದ್ದು ಒಂದೇ, ಬಡವರಿಗೆ ಉಪಕಾರ ಆಗ್ಲಿಕ್ಕಾಗಿ ಆ ಹೊಯ್ಗೆ ಬೇಕಾದಷ್ಟಿದೆ, ಅದನ್ನೀಗ ತೆಗೆಯದೆ ನೆರೆ ಬರ್ತಾ ಇದೆ, ಹೂಳು ತುಂಬಿ.
ಆಯ್ತು.
ಅದನ್ನು ತೆಗೆಯಲಿಕ್ಕೆ ಪಾರಂಪರಿಕವಾಗಿ ಹಿಂದೆ ಹೇಗೆ ತೆಗೆಯುತ್ತಿದ್ರು ಅದೇ ರೀತಿಯಲ್ಲಿ ಅದನ್ನು ಸುಲಲಿತವಾಗಿ ತೆಗೆಯುವಂತ ಒಂದು ಕ್ರಮ, ಒಂದು ಕಾನೂನನ್ನ ತಾವು ನಮ್ಮ ಅವಿಭಜಿತ ಜಿಲ್ಲೆಗಳಿಗೆ ತರಬೇಕು ಅಥವಾ ಕರಾವಳಿ ಭಾಗಕ್ಕೆ ತರಬೇಕು ಅಂತ ನಿಮ್ಮ ಮೂಲಕ ಮಾನ್ಯ ಮಂತ್ರಿಗಳನ್ನು ನಾನು ಕೇಳ ಬಯಸ್ತೇನೆ.
Okay okay okay
ಅದೇ ರೀತಿಯಲ್ಲಿ ನಮಗೆ ಗೊತ್ತಿರುವ ಹಾಗೆ ನಮ್ಮ ಆ, ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಹೇಳಿದಾಗೆ, ಸುನಿಲ್ ರಾವ್ ಹೇಳಿದಾಗೆ ನೈನ್ ಇಲೆವೆನ್ ಮತ್ತು ಬೇರೆ ಬೇರೆ ರೀತಿಯ ಇವತ್ತು ರೇಷನ್ ಕಾರ್ಡ್ ಇರ್ಬೋದು, ಬೇರೆ ಬೇರೆ ಸಮಸ್ಯೆಗಳು ಇವತ್ತು ಯಾವಾಗ ನೋಡಿದರೆ ಸರ್ವರಿ ಸರಿಲ್ಲ, ಸರ್ವರಿ ಸರಿಲ್ಲ ಅಂತ ಹೇಳಿಕೊಂಡು ಬಡವರಿಗೆ, ಕಷ್ಟದಲ್ಲಿರೋರಿಗೆ ಬಿ ಪಿ ಎಲ್ ಕಾರ್ಡ್ ಅಥವಾ ತಿದ್ದುಪಡಿ ಮಾಡುವುದು ದೊಡ್ಡ ಸಮಸ್ಯೆ ನಮ್ಮ ಜಿಲ್ಲೆಗಳಲ್ಲಿ ಇದೆ.
okay next.
ಇದೆಲ್ಲ ಸರಿಯಾಗಬೇಕು.
Okay.
ಹಾಗೇನೆ ಇನ್ನೊಂದು ಅತೀವವಾದ, ನಾವು ತುಳುನಾಡಿನವರು, ತಾವು ಸಹ ತುಳುನಾಡಿನವರು, ತುಳು ಭಾಷೆ ಎಂಟನೇ ಪರಿಚ್ಛೇದಕ್ಕೆ ಸೇರ್ಬೇಕು ಅಂತ ಹೇಳಿಕೊಂಡು ಹಲವಾರು ವರ್ಷಗಳಿಂದ ನೀವು ನಾವೆಲ್ಲ ಜೊತೆಯಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಇವತ್ತು ತುಳು ಭಾಷೆ ಎಂಟನೇ ಪರಿಚ್ಛೇದಕ್ಕೆ ಸೇರ್ಬೇಕಾದ್ರೆ ನಾನು ತುಳು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷನಾಗಿ ಕೆಲಸ ಮಾಡಿದವ, ಅದರ ಬಗ್ಗೆ ಸ್ವಲ್ಪ ಅನುಭವವನ್ನು ಪಡೆದವ.
okay.
ಆಗ್ಬೇಕಾದ್ರೆ ರಾಜ್ಯ ಮಟ್ಟದಲ್ಲಿ ನಮ್ಮ ಇಲ್ಲಿ ಕ್ಯಾಬಿನೆಟ್ಗೆ ಬಂದದ್ದು ನಮ್ಮ ಈ ಸಭೆಯಲ್ಲಿ ಅದು ರಾಜ್ಯ ಭಾಷೆಯಾಗಿ ಅಧಿಕ ಅಂಗೀಕಾರ ಆಗ್ಬೇಕು. ಕಳೆದ ಸಲ ನಾವೆಲ್ಲ ಒಟ್ಟಿಗೆ ಇರುವಾಗ ಮಾತಾಡ್ತೇವೆ, ನಮ್ಮ ಮೋಹನ್ ಆಳ್ವರ ಒಂದು ಸಮಿತಿಯ ವರದಿಯನ್ನು ಕೊಟ್ಟಿದ್ದಾರೆ.
ಆಯ್ತು, ಹೇಳಿದ್ರೆ ಆಗ್ಬೇಕಂತ ಕೇಳಿ ಗೊತ್ತಾಯ್ತು ಈಗ. ಆಯ್ತು, ಎಕ್ಸ್ಪ್ಲನೇಷನ್ ಬೇಡ, ಹೇಳಿ ಆಗ್ಬೇಕಂತ ಹೇಳಿ.
ಅಲ್ಲಲ್ಲ, ಮೋಹನ್ ಆಳ್ವರವರ ಒಂದು ಸಮಿತಿಯನ್ನು ತಾವು ಮಾಡಿಸಿದ್ದೀರಿ, ಅವರೊಂದು ವರದಿಯನ್ನು ಕೊಟ್ಟಿದ್ದಾರೆ.
ಓಕೆ,
ದಯವಿಟ್ಟು ನಾನು ಇಡೀ ನಮ್ಮ ತುಳುನಾಡಿನ ಜನತೆಯ ಪರವಾಗಿ, ಯಾಕೆಂತೇಳಿ ತುಳುನಾಡು ಇವತ್ತು ನಿಮಗೆ ಗೊತ್ತಿದೆ ಅಲ್ಲ, ತುಳುನಾಡು ಅಂತ ಹೇಳಿದ್ರೆ ವಿಶೇಷವಾದಂತ ಒಂದು ಒಂದು ನಾಡು ಅದು.
ಅದನ್ನೇ ಎಕ್ಸ್ಪ್ಲೇನ್ ಆಯ್ತು.
ಯಾಕೆಂತ ಹೇಳಿದ್ರೆ ಆ ತುಳು ಭಾಷೆ, ಆ ತುಳು ಸಂಸ್ಕೃತಿ, ಆ ತುಳು ಸಂಪ್ರದಾಯ ಅದು ನಿಜವಾಗಿ ಜಗತ್ತಿಗೆ ಮಾದರಿ. ಈ ತುಳುನಾಡಿನಿಂದ ಯಾವುದೇ ರಾಜ್ಯಕ್ಕೆ, ಯಾವುದೇ ದೇಶಕ್ಕೆ ಹೋಗ್ಲಿ ತುಳುವರು, ಅಲ್ಲಿ ತುಳುವಿನ ತುಳು ಭಾಷೆಯನ್ನ, ತುಳು ಸಂಸ್ಕೃತಿಯನ್ನ, ತುಳು ಸಂಸ್ಕಾರವನ್ನ ಸಂಸ್ಕಾರವನ್ನ ಬೆಳೆಸ್ತಾರೆ. ಅಂತ ಒಂದು ನಾಡಿನ ಅಚ್ಚವಾದಂತ ಒಳ್ಳೆಯ ತುಳು ಭಾಷೆಯನ್ನ ನಾವು ತಾವು ನಮ್ಮ ಸರ್ಕಾರ ಅದನ್ನೊಂದು ಎಂಟನೇ ಪರಿಚ್ಛೇದಕ್ಕೆ ಸೇರಿಸಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ ದಯವಿಟ್ಟು ಅದನ್ನು ರಾಜ್ಯ ಭಾಷೆಯಾಗಿ ಅದನ್ನು ನೀವು ಜಾರಿಗೆ ತರಬೇಕು ಅಂತ ಹೇಳಿಕೊಂಡು ಇದೇ ಅಧಿವೇಶನದಲ್ಲಿ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮೂಲ ಕಳಕಳಿಯಿಂದ ಅಧ್ಯಕ್ಷರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿಸ್ತೇನೆ.
Okay, next. Yash, very good. Yashpal,
ಹಾಗೆ ಹಲವು ಬಗ್ಗೆ ನೀವು ನನ್ನ ಮಿತ್ರರು ಮಾತಾಡಬಹುದು. ಆದ್ದರಿಂದ ಇವತ್ತು ಅವಕಾಶ ಕೊಟ್ಟಿದ್ದೀರಿ, ನಿಮಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸಾಕು, ಆಯ್ತು, thank you. Only two three points ಆತೆ.
ಮಾನ್ಯ ಸಭಾಧ್ಯಕ್ಷರೇ, ಇವರಿಗೆ ಕೈ ಮುಗಿದು ಸೊಲ್ಮೆ ಸಂದಾವೆ, ಒಂದು ಅವಕಾಶ ಕೊರ್ನೆಕ್ಕೆ ಸೊಲ್ಮೆಲು.
ಧನ್ಯವಾದ.
ಸಭಾ.